Ayodhya ಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ಭವ್ಯವಾದಂಥ ಮಂದಿರ, ಅದರ ಗರ್ಭಗುಡಿ ಉದ್ಘಾಟನೆ ಆಗ್ತಾಯಿದೆ. ಪ್ರತಿ ದೇವಸ್ಥಾನ ಇರ್ಬೋದು, ಅದು ಮಾರಮ್ಮ ಇರ್ಬೋದು, ಚೌಡಮ್ಮ ಇರ್ಬೋದು, ಹೊಸಿಲು ಮಾರಮ್ಮ ಇರ್ಬೋದು, ಅಥವಾ ಇಲ್ಲಿ ಯಾವುದೇ ದೇವಸ್ಥಾನ, ಅದಾದ ಗಣೇಶನ ಗುಡಿ ಇರ್ಬೋದು, ರಾಮನ ಗುಡಿ ಇರ್ಬೋದು, ಶಿವನ ಗುಡಿ ಇರ್ಬೋದು, ಪ್ರತಿ ಒಂದು ಗುಡಿಯಲ್ಲೂ ಕೂಡ ಅವತ್ತು ಪೂಜೆ ಪುನಸ್ಕಾರಗಳು, ರಾಮ ಭಜನೆ ಆಗಬೇಕು. ಎಲ್ಲರಿಗೂ ಜನಕ್ಕೂ ಕೂಡ ಕರೆಯನ್ನು ಕೊಡ್ತೀವಿ. ದಯವಿಟ್ಟು ಅವತ್ತು ಏಕಕಾಲಕ್ಕೆ ನಾವು Mysuru ಮತ್ತು ಕೊಡಗು ಜಿಲ್ಲೆಯಲ್ಲಿ ಇರುವಂಥ ಅಷ್ಟೂ ದೇವಸ್ಥಾನಗಳಲ್ಲೂ ಕೂಡ ನಾವು ಪೂಜೆ ಪುನಸ್ಕಾರವನ್ನು ಮಾಡೋಣ. ಅದು 22ನೇ ತಾರೀಕು Ayodhya ಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ಭವ್ಯವಾದಂಥ ಮಂದಿರ, ಅದರ ಗರ್ಭಗುಡಿ ಉದ್ಘಾಟನೆ ಆಗ್ತಾಯಿದೆ. ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ಅದರ ಉದ್ಘಾಟನೆಯನ್ನು ಕೂಡ ಅವತ್ತಿನ ಪೂಜೆ ಪುನಸ್ಕಾರದಲ್ಲಿ ಭಾಗಿಯಾಗ್ತಿದ್ದಾರೆ. ಎಲ್ಲ ಕಡೆಯೂ ಇನ್ವಿಟೇಷನ್ ಹೋಗಿದೆ, ಎಲ್ಲ ಸೆಲೆಬ್ರಿಟಿಗಳಿಗೆ ಎಲ್ಲರಿಗೂ ಕೂಡ ಇನ್ವಿಟೇಷನ್ನು ಕೂಡ ಕೊಟ್ಟಿದ್ದಾರೆ, ಎಲ್ಲ ಬಂದು ಭಾಗಿಯಾಗಿ ಅಂತ ಹೇಳಿ. ನಾವು ಕೂಡ ನಮ್ಮ ಶ್ರೀವತ್ಸ ಅವರು, ನಮ್ಮ ಶಿವಕುಮಾರ್ ಅವರು, ನಮ್ಮ ಎಲ್ಲ ಪಕ್ಷದ ವತಿಯಿಂದ ನಾವು ಕೂಡ ಯೋಚನೆ ಮಾಡಿ ಜನಕ್ಕೂ ಕೂಡ ಕರೆ ಕೊಡ್ತಾ ಇದ್ದೀವಿ. ಪ್ರತಿ ದೇವಸ್ಥಾನ ಇರ್ಬೋದು, ಅದು ಮಾರಮ್ಮ ಇರ್ಬೋದು, ಚೌಡಮ್ಮ ಇರ್ಬೋದು, ಹೊಸಿಲು ಮಾರಮ್ಮ ಇರ್ಬೋದು, ಅಥವಾ ಇಲ್ಲಿ ಯಾವುದೇ ದೇವಸ್ಥಾನ, ಅದಾದ ಗಣೇಶನ ಗುಡಿ ಇರ್ಬೋದು, ರಾಮನ ಗುಡಿ ಇರ್ಬೋದು, ಶಿವನ ಗುಡಿ ಇರ್ಬೋದು, ಪ್ರತಿ ಒಂದು ಗುಡಿಯಲ್ಲೂ ಕೂಡ ಅವತ್ತು ಪೂಜೆ ಪುನಸ್ಕಾರಗಳು, ರಾಮ ಭಜನೆ ಆಗಬೇಕು. ಅದಕ್ಕೆ ನಾವು ಎಲ್ಲರಿಗೂ ಜನಕ್ಕೂ ಕೂಡ ಕರೆಯನ್ನು ಕೊಡ್ತೀವಿ. ದಯವಿಟ್ಟು ಅವತ್ತು ಏಕಕಾಲಕ್ಕೆ ನಾವು Mysuru ಮತ್ತು ಕೊಡಗು ಜಿಲ್ಲೆಯಲ್ಲಿ ಇರುವಂಥ ಅಷ್ಟೂ ದೇವಸ್ಥಾನಗಳಲ್ಲೂ ಕೂಡ ನಾವು ಪೂಜೆ ಪುನಸ್ಕಾರವನ್ನು ಮಾಡೋಣ. ಅದು ಕಾಡಲ್ಲಿ ಮಧ್ಯದಲ್ಲಿರುವಂಥ ಒಂದು ಶಿವಲಿಂಗ ಇರ್ಬೋದು, ಅವತ್ತು ಪೂಜೆ ನಡಿಬೇಕು ಅದು. ಹಾಗಾಗಿ ಪ್ರತಿಯೊಂದು ಕಡೆಯೂ ಕೂಡ ಪೂಜೆಯನ್ನು ಮಾಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ. ಇದನ್ನು ಒಂದು ವ್ಯಾಪಕವಾಗಿ ನಡೆಯುತ್ತೆ. Ayodhya ನಲ್ಲೂ ಕೂಡ ತುಂಬ ಜನಕ್ಕೆ ಇನ್ವಿಟೇಷನ್ ಇದೆ. ನಮ್ಮ ಕಾರ್ಯಕರ್ತರಲ್ಲೂ ಕೂಡ ಒಂದಷ್ಟು ಹೋಗುವಂತಹ ಯೋಚನೆಯೂ ಕೂಡ ಇದೆ. Thank you.